Hi hello welcome back Hema Sumanth cooking channel. ಇವತ್ತು ಬಂದು ನಾನು ಮೊಟ್ಟೆ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಎಗ್ ಬುರ್ಜಿ ಮೊಟ್ಟೆ ಗ್ರೇವಿ ಎರಡು ಒಂದೇ, ಸಿಂಪಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನನ್ನ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಫಸ್ಟು ಮೊಟ್ಟೆನ ನೀಟಾಗಿ ತೊಳೆದಿಟ್ಕೊಬಿಡಿ, ಯಾಕಂದರೆ ಅದು ಸ್ವಲ್ಪ ಗಲೀಜಿರುತ್ತೆ ಮೇಲ್ಗಡೆ. ಹಂಗಾಗಿ ಆ ತೊಳೆದಿಟ್ಮೇಲೆ ಸ್ವಲ್ಪ ನೀರು ಸ್ವಲ್ಪ ಉಪ್ಪು ಹಾಕಿ ಬೇಯೋಕಿಡಿ. ಬೇಕು ಅಂದರೆ ನೀವು ಸ್ವಲ್ಪ ಈರುಳ್ಳಿ ಸಿಪ್ಪೆನ ಆ್ಯಡ್ ಮಾಡ್ಬೋದು, ಯಾಕಪ್ಪ ಅಂದರೆ ಬೇಗನೆ ಬೇಯುತ್ತೆ ಅಂತ ಅಷ್ಟೇ. ಈಗ ನೀಟಾಗಿ ಬೇಯೋಕೆ ಇಟ್ಬಿಟ್ಟು ಈಗ ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಇದಕ್ಕೆ ಏನಪ್ಪ ಬೇಕು ಅಂದರೆ ಸಿಂಪಲಾಗಿ ಮನೇಲಿ ಏನು ಯೂಸ್ ಮಾಡ್ತೀರ ಅದೇನೇ ಇದಕ್ಕೂ, ನೀನೇನು ಜಾಸ್ತಿ ಹೊರ್ಗಡೆಯಿಂದ ಏನು ತರಿಸೋ ಅವಶ್ಯಕತೆ ಇಲ್ಲ. ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಟೊಮೊಟೊ ಹಾಕಿದಷ್ಟು ಗ್ರೇವಿ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ ಇಷ್ಟು ತೊಗೊಳ್ಳಿ. ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡು, ಯಾಕಂದರೆ ತುಂಬ ಖಾರ ಆದರೆ ಚೆನ್ನಾಗಿರಲ್ಲ, ಮೆಣಸಿನ್ಕಾಯಿ ಪುಡಿ ಹಾಕ್ತಿರಲ್ಲ ಹಂಗಾಗಿ. ಟೊಮೊಟೊ ಮಾತ್ರ ತುಂಬ ಜಾಸ್ತಿನೇ ತೊಗೋಬೇಕು ಅಂತ ಹೇಳ್ತೀನಿ ನಾನು, ಯಾಕಪ್ಪ ಒಂದು ಎಕ್ಸ್ಟ್ರಾ ತೊಗೊಳ್ಳೋದು ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಬಂದು ಸ್ವಲ್ಪ ಅರಿಶಿನ ಪುಡಿ, ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು, ಸ್ವಲ್ಪ ಈರುಳ್ಳಿ, ಅಂದರೆ ಈರುಳ್ಳಿ ಬೇಕಾದ್ರೆ ನೀವು ಬೇಕಾದ್ರೆ ತೊಗೋಬೋದಿಲ್ಲ, ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಎಣ್ಣೆ, ಇಷ್ಟೇ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಬಂದು ಫಸ್ಟು ಫ್ರೈ ಮಾಡೋಕ್ಕೆ ಇದು ಮಾಡ್ಕೊಬಿಡೋಣ ಬನ್ನಿ, ಮಿಕ್ಸ್ ಮಾಡ್ಕೊಬಿಡೋಣ. ಮಿಕ್ಸಿ ಗ್ರೈಂಡರ್ಗೆ ಹಾಕೋಬೇಕಲ್ವ, ಹಂಗಾಗಿ ಫಸ್ಟ್ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಏನೇನು ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಫಸ್ಟ್ಗೆ ಒಂದು ಈರುಳ್ಳಿ ಎರಡರಷ್ಟು ತೊಗೊಂಡ್ರು ಬೇಜಾರು ನಿಮಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಬೇಕು ಅಂದರೆ ಗಮ್ಮ ಬೇಕು ಅಂತಂದರೆ ಸ್ವಲ್ಪ ಒಂದು ಎಲೆ ಪುದೀನ ಹಾಕಿದ್ರು ಏನಾಗಲ್ಲ. ಹಾಗೆ ಸ್ವಲ್ಪ ಟೊಮೊಟೊ, ಮೆಣಸಿನ್ಕಾಯಿ, ಟೊಮೊಟೊ ಜಾಸ್ತಿ ತೊಗೊಳ್ಳಿ ಮಾತ್ರ. ನಿಮ್ಗೆ ಬೇಕು ಇಷ್ಟ ಇಲ್ಲ ಅಂದರೆ ಸ್ವಲ್ಪನೇ ಹಾಕಿ, ಅಂದರೆ ಟೊಮೊಟೊ ಹಾಕಿದಷ್ಟು ಗ್ರೇವಿ ಚೆನ್ನಾಗಿರುತ್ತೆ ಅಂತ. ಚಕ್ಕೆ ಲವಂಗ ಎಲ್ಲನೂ ಹಾಕಿ ನಾನು ಮೊದಲೇ ತೋರಿಸಿದ್ನಲ್ಲ ಅಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡೆ ನಾನು. ಹಂಗಾಗಿ ಒಂದು ರೌಂಡ್ ರುಬ್ಬಿಟ್ಟಿಟ್ಟೆ, ಫುಲ್ಲು ನುಣ್ಣಗಾಗೋವರೆಗೂ ಮಡಿಕೊಳ್ಳಿ ಅಂತ ಹೇಳ್ತೀನಿ ನಾನು. ಫುಲ್ ನುಣ್ಣಗಾಗಬೇಕು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಅದು ತರ್ತರಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಸಿಗಲ್ಲ. ಹಂಗಾಗಿ ಪೂರ್ತಿ ಸಂಸಿ. ಇನ್ನು ಅದು ಅದು ರೆಡಿ ಆಯಿತು. ಇನ್ನು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಎಣ್ಣೆ ಕಾಯಕ್ಕಿಟ್ಟು ಈರುಳ್ಳಿ ಹಾಕಿದ್ದೆ. ಸ್ವಲ್ಪನೇ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಗೆಡ್ಡೆ ಅಷ್ಟು. ನಿಮ್ಗೆ ಬೇಕು ಅನ್ನೋ ಒಂದು ಗೆಡ್ಡೆ ಅಷ್ಟು ತೊಗೊಳ್ಳಿ, ಏನಿಲ್ಲ. ಈರುಳ್ಳಿ ಹಾಕಿದಷ್ಟು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಅದು ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡೋಣ ಅಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದೆ ಫ್ರೈ ಮಾಡ್ಕೋತಾ ಇದ್ದೆ. ಹಂಗಾಗಿ ನಾನು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದಾರಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾಕಪ್ಪ ಅಂತಾರೆ ಇನ್ನು ಒಳ್ಳೊಳ್ಳೆ ವಿಡಿಯೋ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೈ ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಹಾಗೆಯೇ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗ ಮೊದಲೇ ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮಿಶ್ರಣನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಅದೊಂದು ಎರಡು ನಿಮಿಷ ಅದೇ ರೀತಿ ಕುದೀಲಿ ಅಂತ, ಯಾಕಪ್ಪ ಅಂತಂದರೆ ಅದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅದರಲ್ಲೇ ಬೆಂದ್ರೇ. ನೀರು ಹಾಕೋಕೆ ಮುಂಚೆ ಒಂದು ಎರಡು ನಿಮಿಷ ಬೇಯಕ್ಕಿಡಿ. ನೀಟಾಗಿ ಒಂದು ಮಿಕ್ಸ್ ಮಾಡಿಬಿಟ್ಬಿಡಿ, ಒಂದು ಹತ್ತು ನಿಮಿಷ ಬೇಯಲಿ ಅಂತ ಅಂದ್ಬಿಟ್ಟು.
ಅದು ಬೇಯ್ತಾ ಇರ್ಬೇಕಂದ್ರೆ ಸ್ವಲ್ಪ ಇಲ್ಲಿ ನಾವು ಆಗಲೇ ಮಿಕ್ಸ್ ಇದು ಮಾಡಿದ್ವಲ್ಲ, ಮಿಕ್ಸಿಲಿ ರುಬ್ಕೊಂಡಿದ್ವಲ್ಲ, ಹಂಗಾಗಿ ಅದನ್ನ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದಾಕಿದ್ರು ತುಂಬ ಟೇಸ್ಟ್ ಇರುತ್ತೆ, ವೇಸ್ಟ್ ಮಾಡಬೇಡಿ. ಒಬ್ಬೊಬ್ಬರು ಸಾಕು ಮಸಾಲೆ ಅಂದ್ಬಿಟ್ಟು ವೇಸ್ಟ್ ಮಾಡ್ತಾರೆ, ಇಲ್ಲ ಇದಾಕಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಹಂಗಾಗಿ ನಾನು ನೀಟಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು. ಅಷ್ಟರಲ್ಲಿ ಅದು ಗ್ರೇವಿ ಕೂಡ ಸ್ವಲ್ಪ ಬೇಯ್ತಿತ್ತಲ್ಲ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಇನ್ನು ಇದು ನೀಟಾಗಿ ಕ್ಲೀನ್ ಮಾಡ್ಕೊಂಡಾಯ್ತು. ಈಗ ನೋಡಿ ಅದು ಎಣ್ಣೆ ಅಂಶ ಸ್ವಲ್ಪ ಬಿಟ್ಟಿದೆ, ಹಂಗಾಗಿ ಈಗ ನೀರು ಆ್ಯಡ್ ಮಾಡೋಣ ಅಂದ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ಇದು ಗಟ್ಟಿಯಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಸಾಂಬಾರು ಥರ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಏನಾಗಲ್ಲ. ಆದರೆ ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು ಇದು ಮೊಟ್ಟೆ ಗ್ರೇವಿ ಅಂತ ನಾನು ಹೇಳ್ತೀನಿ. ನಿಮಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಾನು ಆಗಲೇ ಮೊಟ್ಟೆ ಎಲ್ಲ ಬಿಡಿಸಿ ಇಟ್ಕೊಂಡೆ ನಾನು. ಈಗ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಲ್ಲ, ಹಂಗಾಗಿ ಚಾಕು ಸಹಾಯದಿಂದ ನಾನು ಕಟ್ ಮಾಡ್ಕೋತೀನಿ. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ನಾನು ಉದ್ದುದ್ದ ಕಟ್ ಮಾಡ್ಕೋತೀನಿ, ನಿಮಗೆ ಬೇಕು ಅಂದರೆ ಮಧ್ಯ ಮಧ್ಯೆ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನಾನು ಒಂದು ಮೊಟ್ಟೆಗೆ ಮೂರಿಂದ ನಾಲ್ಕು ಒಂದು ಹಿಂಗೆ ಗೀಟ್ ಗೀಟ್ ಥರ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಅದು ಗ್ರೇವಿ ಎಲ್ಲ ಒಳಗಡೆ ಸ್ವಲ್ಪ ಹೋದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಆ ರೀತಿ ಮಾಡ್ಕೋತಾ ಇದ್ದೀನಿ ನಾನು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಅರ್ಧ ಕೂದ್ಬಿಟ್ಟೆ ಹಾಕ್ಬೋದು, ಏನಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಏನಪ್ಪ ಅಂದರೆ ಒಳಗಡೆ ಇರೋದು ಭಂಡಾರ ಅನ್ನೋದು ಕೆಳಗಡೆ ಬಿದ್ದೋಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಇದೇ ರೀತಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಅಂತ ಹೇಳ್ತೀನಿ ನಾನು. ನಿಮ್ಗೆ ಈ ರೀತಿ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಫಸ್ಟೇನೆ ಒಂದು ಎಣ್ಣೆ ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಚ ಮತ್ತು ಧನಿಯಾ ಪೌಡ್ರ್, ಮೆಣಸಿನ್ಕಾಯಿ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಜೊತೆಗೆ ಮೊಟ್ಟೆನ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಹಾಕಿ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇದೇ ರೀತಿ ನನ್ನ ಥರ ಹಾಕ್ತೀನಿ ಅಂದರೆ ಎಲ್ಲ ಪೌಡರ್ಸ್ನ ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಅದು ಬೇಯಕ್ಕೆ ಬಿಡಿ ಒಂದು ಹತ್ತು ನಿಮಿಷ. ಇಲ್ಲಾಂದರೆ ನೀವು ಆ ರೀತಿನೂ ಫಸ್ಟೇ ಹುರಿದಿಟ್ಕೊಂಡು ಬೇಯಿಸ್ಕೊಂಡ್ರು ಹುರಿದಿಟ್ಕೊಂಡ್ಬಿಟ್ರು ತುಂಬಾ ಟೇಸ್ಟ್ ಇರುತ್ತೆ ಅದು ಕೂಡ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಆ ರೀತಿ ಮಾಡೋದನ್ನು. ಇದು ಈ ಥರ ತೋರಿಸ್ತಾ ಇದ್ದೀನಿ ಈ ಸಲ. ಅಂದರೆ ಸಿಂಪಲಾಗಿ ಬೇಗ ಮಾಡ್ಕೊಳ್ಳೋದು ಹೇಗೆ ಅಂತಲ್ವಾ, ಒಂದೇನೊಂದು ಹತ್ತು ನಿಮಿಷ ಹದಿನೈದು ನಿಮಿಷಕ್ಕೆಲ್ಲ ಈ ರೆಸಿಪಿ ಈ ರೆಸಿಪಿ ಆಗಿಬಿಡುತ್ತೆ. ಹಂಗಾಗಿ ಇದು ಬೇಗನೆ ಮಾಡ್ಕೋಬೋದು. ಹಂಗಾಗಿ ಇದನ್ನ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಈಗ ಅದೆಲ್ಲ ಗ್ರೇವಿ ಎಲ್ಲ ಬೆಂದಿತ್ತಲ್ಲ ಸ್ವಲ್ಪ, ಹಂಗಾಗಿ ಇನ್ನೊಂದು ಎರಡು ನಿಮಿಷ ಕೈ ಆಡ್ಬಿಡೋಣ. ಅದು ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು. ನಿಮಗೆ ಬೇಕು ಅಂದರೆ ತೆಳ್ಳೆ ಬೇಕು ಅಂದರೆ ಮಾಡ್ಕೊಳ್ಳಿ. ಇನ್ನೊಂದು ಗ್ಲಾಸ್ ನೀರೇ ಜಾಸ್ತಿ ಹಾಕೋರು ಅದನ್ನೇ ಸರಿ ಹೋಗುತ್ತೆ, ಸಾಂಬಾರು ಅದಕ್ಕೆ ಬರುತ್ತೆ. ನಿಮ್ಗೆ ಯಾವ್ದು ಅನ್ಸುತ್ತೋ ಆ ಥರ ಮಾಡ್ಕೊಳ್ಳಿ. ಆಮೇಲೆ ನಾನು ಹೇಳ್ದೆ ಅಂದ್ಬಿಟ್ಟು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಮಾಡಿಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಒಂದ್ಸಲ ಟ್ರೈ ಮಾಡೋದು ನನಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ಈಗ ಮೊಟ್ಟೆ ಗ್ರೇವಿ ಬೇಯ್ತಾ ಇದೆ, ಅದು ನೀಟಾಗಿ ಕುದಿ ಬಂತು. ಯಾಕಪ್ಪ ಅಂದರೆ ಕುದಿ ಬರಬೇಕು. ನೀವು ಕಾಯಿ ಬೇಕು ಅಂದರೆ ಸ್ವಲ್ಪ ಆ್ಯಡ್ ಮಾಡಿ. ನಾನು ಕಾಯಿ ಏನು ಆ್ಯಡ್ ಮಾಡಿಲ್ಲ, ನಾನು ಜಾಸ್ತಿ ಕಾಯಿ ಯಾರು ನಮ್ಮಲ್ಲಿ ಯೂಸ್ ಮಾಡಲ್ಲ ಅಂತ ನಾನು ಆ್ಯಡ್ ಮಾಡಲ್ಲ. ಕಾಯಿ ಹಾಕಿದ್ರೆ ಸ್ವಲ್ಪ ನೀಟಾಗಿ ಅದು ಸಮಸ್ಬಿಟ್ಟು ಹಾಕಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಅರ್ಧಂಬರ್ಧ ಆದರೆ ಚೆನ್ನಾಗಿರಲ್ಲ. ಇನ್ನು ಮೊದಲೇ ಕೂದಿಟ್ಕೊಂಡಿದ್ವಲ್ಲ ಆ ಮೊಟ್ಟೆ ಎಲ್ಲ ನಾನು ನೀಟಾಗಿ ನೀರೊಳಗಡೆ ಬಿಡ್ತಿದ್ದೀನಿ ಗ್ರೇವಿ ಒಳಗಡೆ. ಗ್ರೇವಿ ಒಳಗೆ ಬಿಟ್ಟು ಒಂದು ಹತ್ತು ನಿಮಿಷ ಆದರೆ ಸಾಕು. ಹಾಕಿದ ತಕ್ಷಣ ತಿರ್ಗಕ್ಕೆ ಹೋಗಬೇಡಿ, ಯಾಕಪ್ಪ ಅಂದರೆ ಅದು ಒಡೆದೋಗುತ್ತೆ ಮೊಟ್ಟೆ ಎಲ್ಲ. ಹಂಗಾಗಿ ಒಂದು ಹತ್ತು ನಿಮಿಷ ಬಿಡಿ, ಹಾಗೇನೆ ಬೇಯೋಕ್ಕೆ ಮುಚ್ಚಿಟ್ಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಹಾಕಿದ ತಕ್ಷಣ ತಿರ್ಗಿದ್ರೆ ಒಡೆದೋಗೋದು ಒಂದು ಒಡೆದೋಗುತ್ತೆ, ಭಂಡಾರ ಎಲ್ಲ ಆಚೆ ಬಂದರೆ ಟೇಸ್ಟ್ ಕೂಡ ಸಿಗಲ್ಲ ನಿಮಗೆ. ಹಂಗಾಗಿ ಬೇಡ, ಆ ರೀತಿ ಎಲ್ಲ ಮಾಡಬೇಡಿ.
ಮಾಡಿಬಿಡಿ. ಅದು ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ತಿರುಗಿ ನೋಡಿ, ಹಂಗೂ ನಂದೊಂದು ಸ್ವಲ್ಪ ಒಡೆದೋಯ್ತು. ಅದು ಒಂದು ಹತ್ತು ನಿಮಿಷ ಬಿಟ್ಟು ತಿರುಗಿದ್ರು. ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಫೈನಲಿ ಮೊಟ್ಟೆ ಗ್ರೇವಿ ರೆಡಿ. ಇದಕ್ಕೆ ಚಪಾತಿನಾದರೂ ತಗೊಳ್ಳಿ ಜೊತೆಗೆ, ಇಲ್ಲ ರೈಸ್ ಆದರೂ ತಗೊಳ್ಳಿ, ಕಾಂಬಿನೇಷನ್ ಸೂಪರಾಗಿರುತ್ತೆ. ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡದಿರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿನ ನಾನು ಬಿಡ್ತೀನಿ. ಅಂದರೆ ನಾನು ಡೈಲಿ ಯೂಸಲ್ಲಿ ಮಾಡೋ ರೆಸಿಪ್ಸ್ನ ತೋರಿಸಿಲ್ಲ ನಾನು, ಏನು ಅಂದ್ಕೋಬೇಡಿ. ಡಿಫ್ರೆಂಟ್ ಇರೋದು ಮಾತ್ರ ತೋರಿಸ್ತೀನಿ. ನನ್ನ ವೀಡಿಯೋ ನೋಡಿದವ್ರಿಗೆಲ್ಲ thank you.